Hi hello ನಮಸ್ಕಾರ, ನಿಮ್ಮೆಲ್ರಿಗೂ Gadag ಜಿಲ್ಲೆಗೆ ಸ್ವಾಗತ ಗಾಯ್ಸ್. ಆ್ಯಕ್ಚುಲಿ ನಾನು ಬಂದಿರುವಂಥದ್ದು ಬಸವಣ್ಣದು ದೊಡ್ಡ ಸ್ಟ್ಯಾಚ್ಯೂ ಏನಿದೆ ಗದಗಲ್ಲಿ ನೋಡಿ, ಅದ್ರ ಮುಂದಗಡೆನೇ ಇದ್ದೀನಿ. ಓ ಮೈ ಗಾಡ್, ಆ್ಯಕ್ಚುಲಿ ಈ ಸ್ಟ್ಯಾಚ್ಯೂನ ನಾನು ಯಾವಾಗಲೂ ಯೂಶ್ವಲಿ ಓಡಾಡುವಾಗ ಅಂದರೆ ರೋಡಿಂದ ನೋಡ್ತಾ ಇದ್ದಿದ್ದು. ಇವಾಗ ನಾನು face to face first time ಇಷ್ಟು ದೊಡ್ಡ ಸ್ಟ್ಯಾಚ್ಯೂ ನೋಡ್ತಾ ಇದ್ದೀನಿ. ಹಾಗೆ ಇದರ ಕನ್ಸ್ಟ್ರಕ್ಷನ್ ನಡೆದಿದಂದರೆ ಅವ್ರು ಹೇಳ್ತಾ ಇದ್ರು ಲೈಕ್ 2004 ಸ್ಟಾರ್ಟ್ ಮಾಡಿದಂತೆ, ಮತ್ತು 2009 ಈ ಕಂಪ್ಲೀಟ್ ಫುಲ್ ಸ್ಟ್ಯಾಚ್ಯೂ ಕಂಪ್ಲೀಟ್ ಆಗಿದ್ದಂತೆ. ಸೊ ನೋಡ್ಬೋದು, ನೋಡು ಎಷ್ಟು ದೊಡ್ಡದಿದೆ. ಸೊ ಬನ್ನಿ ಒಳಗಡೆ ಏನೇನಿದೆ ಅಂತೆಲ್ಲ ನೋಡ್ಕೊಂಬರೋಣ.
ಗದಗೆಲ್ಲ ಬಂದಾಗ ಮೇನ್ ರೋಡಿಂದಾನೇ ಈ ಸ್ಟ್ಯಾಚ್ಯೂ ಲೇಕ್ ಎಲ್ಲ ಕಾಣುತ್ತೆ, ಅಷ್ಟು ದೊಡ್ಡ ಸ್ಟ್ಯಾಚ್ಯೂ ಅದು. ಸೊ ನಾನು ಡೈರೆಕ್ಟಾಗಿ ಸ್ಟ್ಯಾಚ್ಯೂ ನೋಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಟೈಮಿಂಗ್ಸ್ ಕೂಡ ಇದೆ, ಮತ್ತು ಅದು ಮಾತ್ರ ಅಲ್ಲ ಎಂಟ್ರಿ ಟಿಕೆಟ್ಸ್ ಕೂಡ ಇದೆ. ಒಬ್ಬರಿಗೆ ಒಂದು 20 ರುಪೀಸ್ ತಗೋತಾರೆ ಎಂಟ್ರಿ ಫೀಸು. ಸೊ ಅದನ್ನು ತಗೊಂಡು ಆಮೇಲೆ ಹೋಗ್ತೀವಿ. ಇಲ್ಲಿ ಚಿಕ್ಕ ಒಂದು ಗಾರ್ಡನ್ ಇದೆ, ಹಾಗೆ ಒಂದು ಸ್ಟ್ಯಾಚ್ಯೂ ಇದೆ, ಮತ್ತು ಕೆಳಗಡೆ ಒಂದು Museum ಇದೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಗದಗಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಬಂದಿದ್ದು. ಸೊ ಹಾಗೆ ಟೈಮ್ ಇತ್ತು, ಅದಕ್ಕೆ ನಾನು ನೋಡ್ಕೊಂಡು ಹೋಗೋಣ ಅಂತ ತುಂಬ ದಿನದ ಆಸೆ ಇತ್ತು ಇಲ್ಲಿ ಬಂದು ನೋಡಬೇಕಂತ ಹೇಳ್ಬಿಟ್ಟು. ಯಾಕಂದರೆ ಮೇನ್ ರೋಡಿಂದ ನೋಡಿದ್ದೆ, ಬಟ್ ಇಲ್ಲಿವರೆಗೆ ನಾನು ಬಂದಿರಲಿಲ್ಲ ಅದಕ್ಕೆ. ಸೊ ನೋಡ್ಬೋದು ಎಷ್ಟು ದೊಡ್ಡ ಸ್ಟ್ಯಾಚ್ಯೂ ಇದೆ. ಪೂರ್ತಿ ಸುತ್ತಾಡಕ್ಕಂತ ಗಾಡಿಗಳಿದಾವೆ. ನೀನು ನಡೀಲಿಕ್ಕೆ ಆಗಲ್ಲ ಅಂದರೆ ಗಾಡಿನ ತಗೋಬೋದು, ಪೂರ್ತಿ ಸುತ್ತಾಡಿಸ್ತಾರೆ. ಸೊ ಹಾಗೆ ಆಯಿತಾ. ಸೊ ಬನ್ನಿ ಹೋಗೋಣ.
ಸೊ ಬಸವಣ್ಣದು ಸ್ಟ್ಯಾಚ್ಯೂ ಏನಿದೆ ಮೇಲ್ಗಡೆ ಇದೆ, ಅದೇ ಕೆಳಗಡೆ ಒಂದು Museum ಥರ ಮಾಡಿದ್ದಾರೆ ಆಯಿತಾ. ಸೊ ಒಳಗಡೆ ಏನೇನಿದೆ Museum ಒಳಗಡೆ ಅಂತ ಬಿಟ್ಟು ಹೋಗಿ ಬರೋಣ. It's like ಅವ್ರದ್ದು ಸ್ಟೋರಿನ ಎಕ್ಸ್ಪ್ಲೇನ್ ಮಾಡೋ ಥರ ರೀತಿಯಲ್ಲಿ ಒಂದು ಸ್ಮಾಲ್ ಆಗಿ ಒಂದು Museum ಇದೆ, ಒಂದು ಚಿಕ್ಕದಾಗಿ. ಮತ್ತು ಇಲ್ಲಿ ಒಳಗಡೆ ಹೋಗ್ಬೇಕಂದ್ರೂ ಸಹ ಮೇಲ್ಗಡೆ ಮೂರ್ತಿ ಥರ ಹೋಗ್ಬೋದು ಸಹ, ನಮ್ಮ ಪಾದ ಅಂದರೆ ನಮ್ಮದು ಕಾಲುಗಳ ಸ್ಲಿಪ್ಪರ್ ಏನೇನಿದೆ ಎಲ್ಲ ಹೊರಗಡೆ ಇಟ್ಬಿಟ್ಟೆ ಹೋಗಬೇಕಾಗುತ್ತೆ. ಮತ್ತು ಇಲ್ಲಿ ರೀಸೆಂಟಾಗಿ ಪೇಂಟ್ ಎಲ್ಲ ಮಾಡ್ತಿದ್ದಾರೆ, ಸೊ ಸ್ಮೆಲ್ ಬರ್ತದೆ, ಅದು ಒಣಗಿಲ್ಲ ಅನಿಸುತ್ತೆ. ಸೊ ಈಗ ಪೇಂಟಿಂಗ್ಸ್ ಎಲ್ಲ ನಡೀತಾ ಇದೆ ಇಲ್ಲಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋಣ.
ಮ್ಯೂಸಿಯಮಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ಫಸ್ಟ್ ನಾವು ನೋಡೋದೇನೆಂದರೆ ಬಸವಣ್ಣನವರ ಜನನ. ನೋಡಿ, ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಹಾಗೆ ಅಕ್ಕ ಇದ್ದಾಳೆ, ಮತ್ತು ನಮ್ಮ ಬಸವಣ್ಣ ಅವರು ತೊಟ್ಲದಲ್ಲಿದ್ದಾರೆ. ಸೊ ಬಸವಣ್ಣ ಹುಟ್ಟಿದಂತಹ ಬ್ಯೂಟಿಫುಲ್ ಮೂಮೆಂಟ್ನ ಸೆಲೆಬ್ರೇಟ್ ಮಾಡ್ತಿರುವಂಥ ದೃಶ್ಯನ ನಾವಿಲ್ಲಿ ನೋಡ್ತೀವಿ. ಮತ್ತು ನೀವು ನೋಡ್ಬೋದು, ಈಗ ಜಸ್ಟ್ ಪೇಂಟ್ ಆಗಿರೋದ್ರಿಂದ Museum ಫುಲ್ ಮೆಸ್ಸಿ ಆಗಿದೆ, it's okay. ಹಾಗೆ ಸ್ವಲ್ಪ ಮುಂದೆ ಬರೋದಾದರೆ ನಮ್ಮ ಬಸವಣ್ಣ ಡೀಪ್ ಆಗಿ ಯೋಚನೆ ಮಾಡ್ತಾ ಕೂತ್ಕೊಂಡಿರೋದನ್ನ ನಾವಿಲ್ಲಿ ನೋಡ್ತೀವಿ. ಕಲ್ಲು ನಾಗರಕ್ಕೆ ಹಾಲನ್ನು ಹಾಕ್ತಾರೆ, ಹಾಗೆ ಜಾತಿ ಕೀಳು ಜಾತಿ ಮೇಲು ಜಾತಿ ಭೇದ ಮಾಡ್ತೀವಿ ಅಂತ ಮೂಢನಂಬಿಕೆ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ ದೃಶ್ಯವನ್ನು ನಾವಿಲ್ಲಿ ನೋಡಬಹುದು. ದಲಿತ ಬಾಲಕ ನೀರಲ್ಲಿ ಬಿದ್ದಾಗ ಬಸವಣ್ಣ ಹೋಗಿ ಕಾಪಾಡ್ತಾರೆ. ಅದಕ್ಕೆ ಎಲ್ಲರೂ ಬಾಯಿ ಬಿಟ್ಟು ಬಸವಣ್ಣನ ನೋಡ್ತಿದ್ದಾರೆ. ಯಾಕಂದ್ರೆ ಬಸವಣ್ಣ ಬಂದ್ಬಿಟ್ಟು ಬ್ರಾಹ್ಮಣ ಅಲ್ಲ, ದಲಿತರನ್ನ ಮುಟ್ಟಬಾರ್ದು. ಬಟ್ ಸ್ಟಿಲ್ ನಮ್ಮ ಬಸವಣ್ಣ ಹೋಗ್ಬಿಟ್ಟು ಆ ದಲಿತ ಬಾಲಕನ ಕಾಪಾಡ್ತಿರುವಂತ ದೃಶ್ಯ ಇಲ್ಲಿ ನಾವಿಲ್ಲಿ ನೋಡ್ತೀವಿ.
ಸೊ ಇಲ್ಲಿ ಏನು ಕಾಣ್ತಿದೆ, ಈ ಸ್ಟ್ಯಾಚ್ಯೂಲ್ಲಿ ಏನು ಕಾಣ್ತಿದೆ ಅಂದರೆ ಬಸವಣ್ಣ ಜನಿವಾರ ಧರಿಸುವುದನ್ನು ವಿರೋಧಿಸ್ತಾ ಇದ್ದಾನೆ. ಅಂದರೆ ಬ್ರಾಹ್ಮಣರೆಲ್ಲ ಒಂದು ಥ್ರೆಡ್ ಹಾಕ್ತಾರಲ್ಲ, ಲೈಕ್ ಬೆಳ್ಳಗಿರುವಂಥ ಥ್ರೆಡ್ ಹಾಕ್ತಾರಲ್ಲ, ಸೊ ಅದನ್ನು ಬೇಡ ಅಂತ ಹೇಳಿಬಿಟ್ಟು ನೋಡಿ ಹೀಗೆ ವಿರೋಧಿಸೋದನ್ನು ಪೋಸನ್ನು ನೋಡ್ಬೋದು ಅಲ್ಲಿ. ಅದೇ ಬಂದರೆ ಕೂಡಲ ಸಂಗಮದಲ್ಲಿ ಧ್ಯಾನಕ್ಕೆ ಕುಳಿತ ಬಸವಣ್ಣ. ಸೊ ಬಸವಣ್ಣ ಧ್ಯಾನ ಮಾಡ್ತಿರೋದಲ್ಲಿ ನಾವು ನೋಡ್ಬೋದು. ಅದೇ ಹಿಂಗೆ ಸ್ಟ್ರೈಟಾಗಿ ಇನ್ನೂ ಸ್ವಲ್ಪ ಮುಂದೆ ಬಂದರೆ ನಮ್ಮ ಬಸವಣ್ಣ ಅವರ ಮದುವೆ ನೋಡಿ, ಮದುವೆ ಆಗ್ತಿರೋದು. ಆ್ಯಕ್ಚುಲಿ ಇದು ನೋಡಿದ ತಕ್ಷಣ ಅದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಆಯಿತಾ. ಓಲ್ಡನ್ ಸ್ಟೈಲಲ್ಲಿ ಆ ಟ್ರೆಡಿಷ್ನಲ್ ವೇಲಿ ಸಹ ನೋಡ್ಬೋದು, ಡ್ರೆಸ್ಸಿಂಗ್ದೆಲ್ಲ ಸೊ ತುಂಬಾ ಚೆನ್ನಾಗಿದೆ.
ಮದುವೆನ ನೋಡಾದ್ಮೇಲೆ ಮುಂದೆ ಬರೋದಾದ್ರೆ ಕಳ್ಳರನ್ನು ಶರಣಂತೆ ಕಂಡು ಅವರ ಮನವನ್ನು ಪರಿವರ್ತಿಸಿದ ಬಸವಣ್ಣ, ಆ ದೃಶ್ಯನ ನಾವಿಲ್ಲಿ ನೋಡ್ತೀವಿ. ಮತ್ತೆ ಬಿಜ್ಜಳನ ಆಸ್ಥಾನದಲ್ಲಿ ಲಿಪಿಯನ್ನು ಓದಿ ನಿಧಿ ಶೋಧಿಸಿದ ಮಂತ್ರಿ ಬಸವಣ್ಣ, ಆ ಕಾಲದಲ್ಲಿ ಮಂತ್ರಿ ಸಭೆ ಹೇಗಿತ್ತು ಅಂತ ಅದನ್ನ ಕ್ರಿಯೇಟ್ ಮಾಡಿರುವಂತ ದೃಶ್ಯ, ಸೊ ಬ್ಯೂಟಿಫುಲ್. ಹಾಗೆ ಸ್ವಲ್ಪ ಮುಂದೆ ಬರೋದಾದ್ರೆ ದಲಿತರಿಗೆ ಲಿಂಗಾದೀಕ್ಷೆ ನೀಡಿದ ಬಸವಣ್ಣ, ಆ ದೃಶ್ಯನ ನಾವಿಲ್ಲಿ ನೋಡ್ತೀವಿ. ಹರಳಯ್ಯನವರು ತಮ್ಮ ತೊಡೆಯ ಚರ್ಮದಿಂದ ಚಪ್ಪಲಿನ ಮಾಡಿಬಿಟ್ಟು ಬಸವಣ್ಣವರಿಗೆ ಕೊಡ್ತಾರೆ. ಸೊ ಆ ದೃಶ್ಯ ನೀವು ನೋಡ್ಬೋದು. ಅನುಭವ ಮಂಟಪದಲ್ಲಿ ಅಲ್ಲಮ್ಮ ಪ್ರಭುಗಳ ಅಧ್ಯಕ್ಷೆಯಲ್ಲಿ ನಡೆದ ಸಭೆಯ ದೃಶ್ಯ ಇಲ್ಲಿ ನೋಡ್ತಾ ಇದ್ದೀರಾ. ಸೊಸೈಟಿಯಲ್ಲಿ ಅನ್ಟಚಬಿಲಿಟಿನ ರಿಮೂವ್ ಮಾಡಲಿಕ್ಕೆ ಬಸವಣ್ಣನವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ನ ನಡೆಸ್ತಾರೆ. ಬ್ರಾಹ್ಮಣ್ ಹುಡುಗಿ ಹಾಗೆ ದಲಿತ ಹುಡುಗನಿಗೆ ಮದುವೆ ಮಾಡಿಸುವಂತ ಒಂದು ದೃಶ್ಯ ಇದು. ಆ ಅಂತರ್ಜಾತಿಯ ವಿವಾಹದಿಂದ ರೊಚ್ಚಿಗೆದ್ದ ಜಾತಿಗಳು ವಧುವರವನ್ನು ಆಲೆಯ ಕಾಲಿಗೆ ಕಟ್ಟಿ ಶಿಕ್ಷೆಯನ್ನು ಕೊಡುವಂತ ಒಂದು ದೃಶ್ಯ ಇದು. ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಲಿಂಗಕಾಯರಾಗಿರುವ ದೃಶ್ಯ ನಾವಿಲ್ಲಿ ನೋಡಬಹುದು. ಸೊ ಈ ಫುಲ್ Museum ಅಲ್ಲಿ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಅವ್ರದ್ದು ಸ್ಟೋರಿನ ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲಾ ಸ್ಟ್ಯಾಚ್ಯೂಸ್ ಕೆಳಗಡೆ ಅವ್ರದ್ದು ಕಥೆನ ಬರೆದಿಟ್ಟಿದ್ದಾರೆ. ಬಸವಣ್ಣ ಬಗ್ಗೆ ಯಾರು ಗೊತ್ತಿಲ್ಲದೆ ಇರೋದಿಲ್ಲ. ಈಗ ನಮ್ಮ ಕನ್ನಡ ಬುಕ್ಕಲ್ಲಿ ಅಂತೂ ಕಂಪಲ್ಸರಿ ಒಂದು ಸಾಹಿತ್ಯ ಅವ್ರದ್ದು ವಚನಗಳು ಇದ್ದೇ ಇರುತ್ತೆ. ಸೊ ನಾನು ಕೂಡ ಓದಿದ್ದೀನಿ, ನೀವು ಕೂಡ ಓದಿರ್ತೀರಂತ ಅನ್ಕೋತೀನಿ. It's really beautiful to come here and it's worth it. ಓಕೆನಾ, ಅರ್ಥ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿದೆ.
ಸೊ ಮೇಲ್ಗಡೆ ಹೋಗ್ಬೇಕಂದ್ರೆ ಸ್ಲಿಪ್ಪರ್ ಇಲ್ಲದೆ ಹೋಗಬೇಕು. ಸುಡ್ತಾ ಇದೆ ಈ ಸುಡು ಬಿಸಿಲಲ್ಲಿ.
ಇದನ್ನ ನೋಡಾದ್ಮೇಲೆ ಡೈರೆಕ್ಟ್ ಆಗಿ ನಾನು ಅವರು ಸ್ಟ್ಯಾಚ್ಯೂ ಹತ್ರ ಹೋಗಿದ್ದು. ಆಕ್ಚುಲಿ ಸ್ಟ್ಯಾಚ್ಯೂ ಕೆಳಗಡೆ ಎಲ್ಲ ಅವ್ರದ್ದು ವಚನಗಳನ್ನು ಬರೆದಿಟ್ಟಿದ್ದಾರೆ. ಓ ಮೈ ಗಾಡ್, ಬಿಸಿಲಲ್ಲಿ ನಂಗೆ ಕಾಲಿಡೋಕ್ಕಾಗದೆ ನನಗೆಲ್ಲನೂ ವಿಡಿಯೋನ ಶೂಟ್ ಮಾಡೋಕ್ಕಾಗಿಲ್ಲ ಪೂರ್ತಿ ರೌಂಡಾಗಿ. But really it's beautiful guys.
ಅಯ್ಯೋ, ಈ ಟೈಮಲ್ಲೇ ಬರೋದಂತೂ ಸಿಕ್ಕಾಪಟ್ಟೆ ಮೋಸ ಅನ್ನಿಸ್ತು ನನಗೆ. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಕೈ ಕಾಲಂತೂ ಇಡೋಕ್ಕಾಗ್ತಿಲ್ಲ. ಯಾಕಂದರೆ ಸ್ಲಿಪ್ಪರ್ನ ಬಿಚ್ಚಿಬಿಟ್ಟು ಆ ಸ್ಟ್ಯಾಚ್ಯೂ ಹತ್ರ ಹೋಗಬೇಕಾಗುತ್ತೆ. ನಾನಂತೂ ಓ ಮೈ ಗಾಡ್ ಎದ್ದು ಎದ್ದು ಓಡಿ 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 ಹೇಗೋ ಮಾಡಿಬಿಟ್ಟು ಆ ಸ್ಟ್ಯಾಚ್ಯೂನ ನೋಡ್ಕೊಂಡು ಬಂದಾಯಿತು. ನೀವು ಏನಾದರೂ ಬರೋದಾದರೆ ಈವ್ನಿಂಗ್ ಬಂದರೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ, ಆಯಿತಾ.
ಸೊ ಇದೆಲ್ಲ ನೋಡಿ ಹೊರಗಡೆ ಹೋಗೋದಾದ್ರೆ ಅಲ್ಲಿ ಒಂದು ದೊಡ್ಡ ಲೇಕ್ ಇದೆ.
ಆ ಸ್ಟ್ಯಾಚ್ಯೂದು ಸುತ್ತಲೂ ಈ ಥರ ಒಂದು ಕೆರೆ ಇದೆ ಮತ್ತು ಬೋಟಿಂಗ್ ಕೂಡ ಅವೈಲೇಬಲ್ ಇದೆ, ಆಯಿತಾ. ನೀವೇನಾದರೂ ಬೋಟಿಂಗ್ ಏನಾದರೂ ಹೋಗ್ಬೇಕಂದ್ರೂ ನಿಮಗೆ ಹೋಗ್ಬೋದು. ಅಲ್ಲಿಂದ ನಿಮಗೆ ಇಲ್ಲಿಂದ ಫುಲ್ ತಿರುಗಿಸ್ತಾರಂತ ಅನಿಸುತ್ತೆ, ನಾನು ಹೋಗಿಲ್ಲ. ಸೊ ಇಲ್ಲಿ ನೋಡ್ಬೋದು ಬೋಟಿಂಗ್ ಇದೆ, ಫುಲ್ ಲೇಕ್. ಈ ವಿವೇ ನಾವು ರೋಡಿಂದ ನೋಡೋದು ಆ ಲೇಕು ಮತ್ತು ಆ ಸ್ಟ್ಯಾಚ್ಯೂದು.
ಸೊ ಗೈಸ್, ಈಗ ಟೈಮ್ ಬಂದು 3:30 ಆಗ್ತಾ ಬಂತು. ನನಗೆ ಊಟ ಬೇರೆ ಮಾಡಿಲ್ಲ, ಸೊ ಊಟ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ. ನಾನು ಅರ್ಲಿ ಮಾರ್ನಿಂಗ್ Gadag ಗೆ ಬಂದಿದ್ದು. ಸೊ ನನ್ನ ಕೆಲಸ ಮುಗಿಸ್ಕೊಂಡು ಈ ಸ್ಟ್ಯಾಚ್ಯೂ ಎಲ್ಲ ನೋಡಾದ್ಮೇಲೆ ಈಗ ನಾನು ಹೋಟ್ಲ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಂಗೆ ಹೋಟ್ಲ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಡೈರೆಕ್ಟಾಗಿ ನಾನು ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿ ಬಂದು ನನ್ನ ಗಾಡಿನ ನಿಲ್ಲಿಸ್ಬಿಟ್ಟು ನಾನೀಗ ನಡ್ಕೊಂಡು ಎಲ್ಲರನ್ನೂ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ, ಯಾವುದಾದ್ರೂ ಹೋಟ್ಲ್ ಇದೆಯಾ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಲೇಟಾಗಿ ಬಂದಿದ್ದು, ಇದು ಒಂದು ನಾನ್ ವೆಜ್ ಹೋಟ್ಲ್ ಆಗಿತ್ತು. ಸೊ ಇಲ್ಲಿ ಬಂದೆ. ಇಲ್ಲಿ ಬಂದ ತಕ್ಷಣ ಆರ್ಡರ್ ಮಾಡಿದ್ದೇನೆ ಗೊತ್ತಾ, ಇದು ಬಂದುಬಿಟ್ಟು ಕಬಾಬ್ ಅಂತೆ. ಬಟ್ ಏನಿತ್ತು, ಬಜ್ಜಿ ಥರ ಇತ್ತು, ನನಗೆ ಆ ಥರ ಅನಿಸ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಟೇಸ್ಟ್ ಇತ್ತು. ಹಾಗೆ ಬಿರಿಯಾನಿ ಬಂತು, ಬಿರಿಯಾನಿ ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ತುಂಬ ಟೋಟಲ್ ಡಿಫ್ರೆಂಟ್ ಟೇಸ್ಟ್ ಆಗಿತ್ತು, ನನಗೆ ಇಷ್ಟ ಆಯಿತು. ಹಾಗೆ ಊಟ ಎಲ್ಲ ಮಾಡಾದ್ಮೇಲೆ ನಾನು ಅಲ್ಲಿಂದ ಹೋಗ್ತಾ ಇದ್ದೀನಿ. ರೋಡ್ ಮಾತ್ರ ಸಖತ್ತಾಗಿದೆ ಆಯಿತಾ. Gadag ನಮ್ಮ ಮನೆಯಿಂದ ಬರುವಂಥ ರೋಡು, ಅಲ್ಲಿಂದ ಒಂದು 60 ಕಿಲೋಮೀಟರ್ಸ್ ಇದೆ ಈ ವೇ ಏನಿದೆ. ಬಟ್ ತುಂಬಾ ಬೇಗ ರೀಚ್ ಆದೆ ನಾನು. ಹಾಗೆ ತುಂಗಭದ್ರಾ ನದಿ ನೋಡ್ಬೋದು, ಒಣಗ್ತಾ ಒಣಗ್ತಾ ಬರ್ತಾ ಇದೆ. ಸೊ ಇಲ್ಲಿಂದ ನಾನು ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.